ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಟೀ ಟೈಮ್ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀವಿ ಮಕ್ಕಳಿಗೋಸ್ಕರ. ಮ್ಯಾಗಿ ಒನ್ ಟು ತ್ರೀ ಮ್ಯಾಗಿ ತೊಗೊಂಡಿದ್ದೀವಿ ನೋಡಿ. ನಾವು ಮ್ಯಾಗಿ ಎಲ್ಲ ಬಿಡಿಸ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀವಿ. ಅದ್ರ ಪೌಡ್ರ್ ಕೂಡ ಒಂದು ಸಪ್ರೇಟಾಗಿ ಬೌಲಿಗೆ ಹಾಕಿಟ್ಕೊಂಡಿದ್ದೀವಿ. ಮತ್ತು ಕ್ಯಾರೆಟ್, ಬೀನ್ಸು, ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀವಿ ನೋಡಿ. ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿಟ್ಟಿದ್ದೀವಿ. ಇನ್ನೇನು ಬಾಣಲೆ ಬಿಸಿ ಆಗ್ತಾಯಿದೆ, ಎಣ್ಣೆ ಸೇರಿಸ್ತಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ, ನಾವು ಯಾವ್ಯಾವ ಪದಾರ್ಥ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನಾವು ತೋರಿಸಿರೋ ಇಷ್ಟೇ ಪದಾರ್ಥ ಕೂಡ ಹಾಕೋದಿಲ್ಲ ನಾವು. ಇನ್ನು ಸ್ಪೆಷಲಾಗಿ ಪದಾರ್ಥಗಳು ಬೇರೆ ಅದಾವ ಹಾಕವು ನೋಡಿ. ಈ ರೀತಿ ಈರುಳ್ಳಿನ ಸ್ಟಾರ್ಟಿಂಗ್ ಹಾಕೋಬೇಕು ನಾವು ಎಣ್ಣೆ ಕಾದ ನಂತರ. ನೋಡಿ, ಈರುಳ್ಳಿ ಸೇರಿಸ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ನೋಡಿ ಫ್ರೆಂಡ್ಸ್, ನಾವು ಚಿಕ್ಕದಾಗಿ ಭಾಳ ಚಿಕ್ಕದಾಗಿ ಹೆಚ್ಚಿದ್ದೇವೆ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀವಿ. ಏನಂತಂದರೆ ಬೀನ್ಸು ಇಲ್ಲ ಮಕ್ಕಳೆಲ್ಲ ಎತ್ತಿಕ್ತಾರೆ ಅಂತ ಹೇಳ್ಬಿಟ್ಟು ನಾವು ಭಾಳ ಚಿಕ್ಕ ಚಿಕ್ಕದಾಗಿ ಹೆಚ್ಚಿದ್ದೀವಿ, ಅವ್ರಿಗೆ ಎತ್ತಿಡೋಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಕ್ಯಾರೆಟ್ ಕೂಡ ತುರಿದ್ಬಿಟ್ಟು ತೊಗೊಂಡಿದ್ದೀವಿ ನಾವು. ಯಾಕಪ್ಪ ಅಂದರೆ ತಿನ್ನೋದೇ ಇಲ್ಲ ಅವರು, ಎಲ್ಲ ಎತ್ತಿ ತಿಕ್ತಾರೆ ಸೈಡಿಗೆ. ಅದಕ್ಕೋಸ್ಕರ ಈ ರೀತಿ ಮಾಡಿರಿ. ಮಕ್ಕಳೇನಾರು ಕ್ಯಾರೆಟ್ ಎತ್ತಿಟ್ಟರೆ, ಬೀನ್ಸ್ ಎತ್ತಿಟ್ಟರೆ ಭಾಳ ಚಿಕ್ಕದಾಗಿ ಹೆಚ್ಚಾಕಿ ಮತ್ತು ಕ್ಯಾರೆಟ್ ಕೂಡ ತುರಿದಾಕಿ ಫ್ರೆಂಡ್ಸ್. ನಾವು ಅದೇ ರೀತಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು ರೆಸಿಪಿ. ನೋಡಿ, ಇವಾಗ ಟೊಮೊಟೊ ಕೂಡ ಸೇರಿಸ್ತಾ ಇದ್ದೀವಿ ನಾವು. ಟೊಮೊಟೊ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ತಡಿ ಮಮ್ಮಿ.
ಈ ರೀತಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕುದಿಯಬೇಕಾದ್ರೆ ಒಂದು ಎರಡು ಕಡ್ಡಿ ಕರಿಬೇವು ಹಾಕಿದ್ದೀವಿ ನಾವು. ಅದು ಕೂಡ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಬೆಂದೇ ಬಿಡ್ತಾವು. ನೋಡಿ, ಇಷ್ಟು ಬೆಂದಿದ್ದಾವೆ. ಇವಾಗ ನಾವು ತೊಗೊಂಡಿರೋಂಥ ಬಟಾಣಿ ಸೇರಿಸ್ತಿದ್ದೀವಿ. ಬಟಾಣಿ ಜೊತೆ ಸ್ವಲ್ಪ ಅವರೆಕಾಳು ಕೂಡ ಸೇರಿಸಿದ್ವಿ ನಾವು. ಇದು ಏನಪ್ಪ ಅಂದರೆ ಹಸಿ ಬಟಾಣಿ ಹಾಕಿದ್ದೇವೆ ನಾವು. ನಿಮಗೆ ಒಣ ಬಟಾಣಿ ಇದ್ದರೆ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಒಂದು ನೈಟ್ ನೆನೆಸ್ಬೇಕು, ಇಲ್ಲಾಂದರೆ ಒಂದು ಹಗಲು ನೀವು ಸಾಯಂಕಾಲ ಮಾಡೋದಾದ್ರೆ ಬೆಳಿಗ್ಗೆ ನೆನೆಸಿದ್ರೆ ಸಾಕಾಗುತ್ತೆ. ಇವಾಗ ನೆಕ್ಸ್ಟ್ ನೋಡಿ, ನಾವು ಬೀನ್ಸ್ ಸೇರಿಸ್ತಿದ್ದೀವಿ. ಬೀನ್ಸು ಯಾವ ರೀತಿ ಹೆಚ್ಚಿದೆ ನೋಡಿ, ನಾವು ಫುಲ್ ಸಣ್ಣಕ್ಕೆ ಹೆಚ್ಚಿದ್ದೀವಿ. ಈ ರೀತಿ ಹೆಚ್ಚಿಬಿಟ್ಟು ಹಾಕಿದ್ರೆ ಮಕ್ಕಳಿಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಮ್ಯಾಗಿ ಜೊತೆ ತಿಂದುಬಿಡ್ತಾರೆ. ದೊಡ್ಡ ದೊಡ್ಡದು ಹೆಚ್ಚಿದ್ರೆ ಎತ್ತಿಕ್ತಾರೆ ಸೈಡಿಗೆ. ಅದಕ್ಕೋಸ್ಕರ ನಾವು ಈ ರೀತಿ ಹೆಚ್ಚಿದ್ದೀವಿ. ಇವಾಗ ಬೀನ್ಸ್ ಹಾಕಿದ ಮ್ಯಾಕೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೀವಿ. ಕ್ಯಾಪ್ಸಿಕಮ್ ನೀವು ಯಾವ ಕಲರ್ ಬೇಕಾದ್ರೂ ಸೇರಿಸ್ಕೋಬೋದು. ನಾವು ಗ್ರೀನ್ ಕಲರ್ ಇತ್ತು, ಗ್ರೀನ್ ಕಲರ್ ಸೇರಿಸಿದ್ದೀವಿ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬೇಯಿಸ್ಕೋಬೇಕು. ಬಟಾಣಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮತ್ತು ಬೀನ್ಸ್ ಕೂಡ ಸಣ್ಣದಾಗಿ ಹೆಚ್ಚಿದ್ರಿಂದ ಅದು ಕೂಡ ಚೆನ್ನಾಗಿ ಬೇಯುತ್ತೆ. ಇವಾಗ ತುರಿದಿರೋಂಥ ಕ್ಯಾರೆಟ್ ಸೇರಿಸ್ತಿದೆ ನೋಡಿ. ಎರಡು ಕ್ಯಾರೆಟ್ ತೊಗೊಂಡ್ಬಿಟ್ಟು ತುರಿದು ಹಾಕ್ಕೊಂಡಿದ್ದೀವಿ ನಾವು. ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀವಿ. ಉಪ್ಪು ಹಾಕಿದ್ಮ್ಯಾಗ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಅರಿಶಿನ ನೋಡಿ, ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ ನಾವು. ಖಾರದ ಪುಡಿ ನೋಡಿಬಿಟ್ಟು ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾವು ಒಂದು ಸ್ಪೂನಷ್ಟು ಹಾಕಿದ್ದೀವಿ. ಮಕ್ಕಳು ತಿನ್ನಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಕಮ್ಮಿ ಇದ್ರೂ ಒಳ್ಳೆಯದು. ಇವಾಗ ನೋಡಿ, ಎಲ್ಲ ಪದಾರ್ಥ ಹಾಕಿದ ಮೇಲೆ ಕೊನೆಯದಾಗಿ ನಾವು ಧನಿಯಾ ಪುಡಿ ಸೇರಿಸ್ತಾ ಇದ್ದೀವಿ. ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಸೇರಿಸಿದ್ದೀವಿ. ನಾವು ಮ್ಯಾಗಿ ಮಸಾಲ ಅಷ್ಟೆಲ್ಲ ಬಿಟ್ಟು ಬೇರೆ ಪದಾರ್ಥ ಕೂಡ ಹಾಕಿದ್ದೀವಿ. ನೋಡಿ, ಇವಾಗ ಗರಂ ಮಸಾಲ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಸೇರಿಸಿದ್ದೇವೆ ನಾವು. ಈ ರೀತಿ ಮಾಡಿ ನೋಡಿ, ಭಾಳ ಚೆನ್ನಾಗಿ ಬರುತ್ತೆ, ಮಸಾಲ ಫ್ಲೇವರ್ ಇರುತ್ತೆ ಮ್ಯಾಗಿಯಲ್ಲಿ. ನೀವು ತುಂಬ ಸಲ ಮ್ಯಾಗಿ ಟ್ರೈ ಮಾಡಿರ್ತೀರ, ಈ ಥರ ಒಂದು ಸತ ಟ್ರೈ ಟ್ರೈ ಮಾಡಿ ನೋಡಿ. ಇವಾಗ ಕೊನೆಯದಾಗಿ ನೋಡಿ, ನಾವು ಮ್ಯಾಗಿ ಮಸಾಲ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀವಿ. ಅದು ಹಾಕಿದ ಮೇಲೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ ಒಗ್ಗರಣೆಯಲ್ಲಿ. ನೋಡಿ, ಈ ಥರ ಪೌಡ್ರ್ ಸ್ಮೆಲ್ ಕೂಡ ಹೋಗ್ಬೇಕು. ಆ ಥರ ಕೈ ಹಿಡ್ಕೊಂಬಿಟ್ಟು ನಾವು ನೀರು ಸೇರಿಸ್ಕೊತಿದ್ದೀವಿ. ನಾವು ನೀರು ಒಂದು ಲೀಟ್ರಷ್ಟು ಹಾಕ್ಕೊಂಡಿದ್ದೀವಿ. ನೀವು ನೋಡ್ಕೊಂಬಿಟ್ಟು ಎಷ್ಟು ಬೇಕು. ಮ್ಯಾಗಿ ಸ್ವಲ್ಪ ತೆಳುವಾಗಿರ್ತೈತಿ, ಕೆಲವರು ಕೆಲವರು ಡ್ರೈ ಥರ ಮಾಡ್ಕೊತಾರೆ ಮ್ಯಾಗಿನ. ನಿಮಗೆ ಯಾವ ರೀತಿ ಮ್ಯಾಗಿ ಇಷ್ಟ ಆಕತ್ತೋ ಆ ರೀತಿ ನೀವು ಮಾಡ್ಕೋಬೋದು. ಒಂಥರ ಸೂಪ್ ಥರ ಬೇಕಾದ್ರೆ ಮಾಡ್ಕೊತಾರೆ ಮ್ಯಾಗಿನ. ಸ್ವಲ್ಪ ನಾವು ಈ ಥರ ಆ ಥರ ಮಾಡಲ್ಲ, ನಾವು ಒಂದು ಸ್ವಲ್ಪ ಡ್ರೈ ಥರ ಉಪ್ಪಿಟ್ಟು ಥರ ಮಾಡ್ತೀವಲ್ಲ, ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಆ ಥರ ಮಾಡ್ತಿದ್ದೀವಿ. ಮತ್ತು ನೆಕ್ಸ್ಟ್ ನಾವು ಕಲ್ಲುಪ್ಪು ಕೂಡ ಸೇರಿಸಿದ್ದೀವಿ. ನೋಡಿ, ಇವಾಗ ಕಂಪ್ಲೀಟಾಗಿ ಒಂದು ಲೀಟ್ರ್ ನೀರು ಹಾಕ್ಕೊಂಡಿದ್ದೀವಿ ನಾವು. ನೀರು ಹಾಕಿದ ಮ್ಯಾಗ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುದಿಯೋಕೆ ಬಿಟ್ಟಿದ್ವಿ. ಇವಾಗ ನೋಡಿ ಕುದೀತಾ ಇದೆ. ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಕುದಿಸ್ಕೋಬೇಕು, ಯಾಕಂದ್ರೆ ನಾವು ಹಾಕಿರೋಂಥ ತರಕಾರಿಗಳು ಬೇಯಬೇಕಲ್ಲ, ಅದಕ್ಕೋಸ್ಕರ. ಬೀನ್ಸು ಸಣ್ಣದಾಗಿ ಹೆಚ್ಚಿದ್ವಲ್ಲ, ಅದೇನು ಬೇಗನೆ ಬೇಯುತ್ತೆ. ಏನೋ ಇನ್ನೊಂದು ಏನಪ್ಪ ಅಂತಂದರೆ ಬಟಾಣಿ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ. ಇವಾಗ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಾವು ಮ್ಯಾಗಿ ಕೂಡ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ಮ್ಯಾಗಿ ಹಾಕ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು, ಅದೇ ಎಲ್ಲ ಮುಳುಗುತ್ತೆ ಒಗ್ಗರಣೆಯಲ್ಲಿ. ನೋಡಿ, ಈ ರೀತಿ ಬಾಣಲಿ ಇಡ್ಸಲ್ಲ ಅಂತ ಏನಿಲ್ಲ, ನೀರು ಕೂಡ ಕರೆಕ್ಟಾಗಿದೆ. ಅದು ಬೆಂದು ಬೆಂದಂಗೆ ಸ್ವಲ್ಪ ಸ್ಮೂತ್ ಆಗುತ್ತಲ್ಲ, ಅವಾಗೆಲ್ಲ ಮ್ಯಾಗಿನೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೇಯುತ್ತೆ. ನಾವು ಅಷ್ಟೊತ್ತಿಗೆ ಸ್ವಲ್ಪ ನೋಡಿ ಈ ರೀತಿ ಚುಂಚದಿಂದ ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀವಿ ಮೇಲ್ಗಡೆಯಿಂದ.
ನೋಡಿ, ಈ ಥರ ಪ್ರೆಸ್ ಮಾಡಿ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಸ್ಟಾರ್ಟಿಂಗ್ ಹಾಕಿರೋಂಥ ಮ್ಯಾಗಿ ಎಲ್ಲ ಮೇಲ್ಗಡೆ ಬರಬೇಕು, ಆ ಥರ ಮಿಕ್ಸ್ ಮಾಡ್ಕೊಂಡ್ರೆ ಇವಾಗ ಮೇಲ್ಗಡೆ ಇದ್ದ ಮ್ಯಾಗಿ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಕೆಳಗಡೆಯಿಂದ ಹಿಂಗೆ ಎತ್ತಿ ನೀಟಾಗಿ ಮಿಕ್ಸ್ ಮಾಡಬೇಕು ಚುಂಚುಕು ಸಹಾಯದಿಂದ. ನೋಡಿ, ಇವಾಗ ಕುದೀತಾ ಇದೆ. ಇನ್ನೊಂದು ಕುದಿ ಕುದ್ರೆ ಸಾಕಾಗುತ್ತೆ. ನೋಡಿ, ಕ್ಲೋಸ್ ಮಾಡ್ತಾಯಿದ್ದೀವಿ ಇವಾಗ. ಈ ರೀತಿ ಕ್ಲೋಸ್ ಮಾಡೋದಂದರೆ ಉಗಿಗೆನ ಚೆನ್ನಾಗಿ ಬೇಯುತ್ತೆ. ಅಂದರೂ ಕ್ಲೋಸ್ ಮಾಡಿ ತುಂಬ ಹೊತ್ತು ಬಿಡಬೇಡಿ, ಪೌಡ್ರುಗಳು ಹಾಕಿರ್ತೇವಲ್ಲ ಮತ್ತೆ ಸಿಹಿತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಮ್ಯಾಗಿ ಎಷ್ಟು ಬೇಗ ರೆಡಿ ಆಯಿತು ಅಂತ ಹೇಳ್ಬಿಟ್ಟು. ಇನ್ನೊಂದು ಚೂರು ನೀರಿದೆಯಲ್ಲ, ಅದಷ್ಟು ಹೋಗೋ ಮಟ್ಟ ಕುದಿಸ್ಕೊತಿದ್ದೀವಿ ನಾವು. ನೋಡಿ, ಇವಾಗ ಪರ್ಫೆಕ್ಟಾಗಿ ಮ್ಯಾಗಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಟು ತೋರಿಸ್ತಾಯಿದ್ದೀವಿ ನಿಮಗೆ. ನೋಡಿ, ನಾವು ಹಾಕಿರೋಂಥ ಕ್ಯಾರೆಟು ಕಾಣಿಸ್ತಾನೆ ಇಲ್ಲ, ಅವು ಬೆಂದುಬಿಟ್ಟು ಮಕ್ಕಳು. ನೋಡಿ ಫ್ರೆಂಡ್ಸ್, ನಾವು ಕ್ಯಾರೆಟ್ ಹಾಕಿದ್ದೇವೆ ಅಂತ ಕೂಡ ಗೊತ್ತಾಗಲ್ಲ ಅವರಿಗೆ ತೆಗೆದಿಡೋದಕ್ಕೆ. ನೀವು ಈ ರೀತಿ ಟ್ರೈ ಮಾಡಿ, ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.